ಸ್ವಾಗತ ವೀಕ್ಷಕರೇ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬಹಳ ಒಂದು ಸುಲಭವಾದಂಥ ಒಂದು ತಂತ್ರವನ್ನ ತಿಳಿಸ್ಕೊಡ್ತೇನೆ. ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂದ್ರೆ ವೀಕ್ಷಕರೇ, ನಿಮ್ಮ ಮನೆಯಲ್ಲೇನಾದರೂ ಆರ್ಥಿಕ ಸಮಸ್ಯೆಯಿಂದ ಹಿಡಿದು ಮನೆಯಲ್ಲಿ ಕಿರಿಕಿರಿ, ಜಗಳ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದ್ರೆ ವೀಕ್ಷಕರೇ, ಈ ಒಂದು ತಂತ್ರ ಮಾಡಿ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲ, ಆರ್ಥಿಕ ಸಮಸ್ಯೆಗಳು, ಮನೆಯಲ್ಲಿ ಜಗಳಗಳು ಏನಾದ್ರೂ ಆಗ್ತಾ ಇದ್ರೆ, ಗಂಡ ಹೆಂಡತಿ ವೈಮನಸ್ಸುಗಳು ಏನಾದ್ರೂ ಕಿರಿಕಿರಿ, ಒಂದು ದಿನ ಚೆನ್ನಾಗಿರೋದಿಲ್ಲ ಅಂತ ಸಮಸ್ಯೆಗಳು ಏನಾದ್ರೂ ಇದ್ರೆ ಈ ಒಂದು ತಂತ್ರ ಮಾಡಿ ಸಾಕು, ಎಲ್ಲ ಪರಿಹಾರ ಆಗುತ್ತೆ. ಏನ್ ಮಾಡ್ಬೇಕು ಗೊತ್ತಾ ವೀಕ್ಷಕರೇ? ಎಕ್ಕದ ಎಲೆ, ಈ ಎಕ್ಕದ ಎಲೆಯ ಮೇಲೆ ಒಂದು ದೀಪವನ್ನ ಹಚ್ಚ ಹಚ್ಚಬೇಕು, ಹೌದಾ? ಆ ದೀಪವನ್ನ ಎಕ್ಕದ ಎಲೆ ಮೇಲೆ ಮಾಮೂಲಿ ನೀವು ದೀಪ ಹಚ್ತೀರಿ, ಹೌದಾ? ಆ ದೀಪವನ್ನ ಆ ಎಕ್ಕದ ಮೇಲೆ ಹಚ್ಚಿ ಆ ಎಕ್ಕದ ತುದಿಯಲ್ಲಿ, ಇನ್ನೊಂದು ತುದಿಯಲ್ಲಿ ಅರಿಶಿನ ಕುಂಕುಮವನ್ನ ಹಾಕ್ಬೇಕು. ಆ ಎಕ್ಕದ ಎಲೆ ತಗೊಳ್ಳಿ, ಆ ಎಕ್ಕದ ಎಲೆ ಮೇಲೆ ದೀಪ ಹಚ್ಚಿ ಅದರ ತುದಿಯಲ್ಲಿ ಅರಿಶಿನ ಕುಂಕುಮವನ್ನ ಹಾಕಿ ನಿಮ್ಮ ಮನೆಯ ದೇವರಿಗೆ ಆ ದೀಪವನ್ನ ಇಡಬೇಕು. ವೀಕ್ಷಕರೇ, ಎಷ್ಟು ವಾರಗಳು ಗೊತ್ತಾ? ಐದು ವಾರ ಮಾಡಿ, ಪ್ರತಿ ಸೋಮವಾರ ಮಾಡಿ. ಈ ಒಂದು ತಂತ್ರ ಮಾಡಿ ನೋಡಿ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಈಗ ವಾ ಯಾವ ತರ ವಾತಾವರಣ ಇರುತ್ತೆ ಅಂದ್ರೆ ನೀವು ನೀವು ನೋಡ್ಬಿಟ್ಟು ಹೇಳಿ. ಮನೆಯಲ್ಲಿ ಜಗಳ ಆಗ್ಲಿ, ಕಿರಿಕಿರಿ ಆಗ್ಲಿ, ಆರೋಗ್ಯ ಸಮಸ್ಯೆಗಳಾಗ್ಲಿ, ಆರ್ಥಿಕ ಸಮಸ್ಯೆಗಳಾಗ್ಲಿ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.